Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಮಹಾಗೌರಿ ಅಮ್ಮನವರ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಅಷ್ಟಮಿಯ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದು 9ನೇ ದಿವಸಗಳಾಗಿರುತ್ತದೆ. ಆದರೆ ಅಷ್ಟಮಿ ತಿಥಿಯನ್ನು ನಾವು ಆಚರಣೆ ಮಾಡ್ತೇವೆ. ಈ ಅಷ್ಟಮಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಸೋಮವಾರ ಸಾಯಂಕಾಲ 4:32 ಪ್ರಾರಂಭವಾಗಿರುವಂಥದ್ದು. ಮಂಗಳವಾರ ಸಾಯಂಕಾಲ 6:07 ಮುಕ್ತಾಯವಾಗುತ್ತದೆ. ನಾವು ಈ ಅಷ್ಟಮಿ ತಿಥಿಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಮಂಗಳವಾರವೇ ಆಗಿರುತ್ತದೆ. ಈಗ ಬನ್ನಿ, ನಾವು ರಂಗೋಲಿಯನ್ನು ನೋಡಿಕೊಳ್ತಾನೆ ಅಮ್ಮನವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ನವರಾತ್ರಿಯ 8ನೇ ದಿವಸ ನಾವು ಈ ಮಹಾಗೌರಿ ಅಮ್ಮನವರನ್ನ ಪೂಜೆ ಮಾಡ್ತೇವೆ. ಅಷ್ಟಮಿ ಅಂದ್ರೆ 8ನೇ ದಿವಸವಾಗಿರುತ್ತದೆ. ಈ ಅಮ್ಮನವರ ನಾವು ಪೂಜೆ ಮಾಡೋದ್ರಿಂದ ಸೌಂದರ್ಯ, ಐಶ್ವರ್ಯ, ಬುದ್ಧಿವಂತಿಕೆ ಎಲ್ಲವನ್ನೂ ಕೂಡ ನೀಡುವಂತವಳು. ಅದರ ಜೊತೆಯಲ್ಲಿ ಈ ಮಹಾಗೌರಿ ಅಮ್ಮನವರು ಪಾರ್ವತಿಯ ಮತ್ತೊಂದು ರೂಪವಾಗಿರ್ತಾರೆ. ಅಂದ್ರೆ ಗಣೇಶ ಮತ್ತು ಕಾರ್ತಿಕೇಯ ತಾಯಿಯಾಗಿರ್ತಾರೆ. ಈ ಅಮ್ಮನವರು ನಾವು ಪೂಜೆ ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ದೀರ್ಘಾಯುಷ್ಯ ಹೆಚ್ಚಾಗುತ್ತಾ ಹೋಗುತ್ತದೆ, ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಾಗುತ್ತೆ, ಆಮೇಲೆ ಉತ್ತಮ ಆರೋಗ್ಯ, ಆಮೇಲೆ ನಮ್ಮಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ನಾವು ಅದನ್ನ ನಿವಾರಣೆ ಮಾಡ್ಕೊಳ್ತಾ ಹೋಗ್ತೇವೆ. ಈ ಅಮ್ಮನವ್ರು ಏನಪ್ಪಾ ಅಂದ್ರೆ ತುಂಬಾ ಶಾಂತ ಮೂರ್ತಿಯರಾಗಿರ್ತಾರೆ. ಸ್ವಭಾವತಃ ತುಂಬಾ ಸೌಮ್ಯ ರೂಪದಲ್ಲಿರುವಂತದ್ದು, ಆಕರ್ಷಕ ರೂಪವನ್ನು ಪಡೆದುಕೊಂಡಿರ್ತಾರೆ. ಇವರಿಗೆ 4 ಕೈಗಳಿರ್ತವೆ. ಮಹಾಗೌರಿಯ ವಾಹನ ಗೂಳಿಯಾಗಿರುತ್ತದೆ. ದೇವಿಯ ಮೇಲಿನ ಒಂದು ಬಲಗೈಯಲ್ಲಿ ಅಭಯ ಹಸ್ತ ಹಾಗೆ ಅಭಯ ಮುದ್ರೆ ಇರುತ್ತದೆ. ಕೆಳಗಿನ ಕೈಯಲ್ಲಿ ತ್ರಿಶೂಲವಿರುತ್ತದೆ. ಎಡಗೈ ಮೇಲಿನ ಕೈಯಲ್ಲಿ ಡಮರು ಮತ್ತೆ ಕೆಳಗಿನ ಕೈಯಲ್ಲಿ ವರಮುದ್ರೆ ಇರುತ್ತೆ. ಹಾಗಾಗಿ ಈ ಅಮ್ಮನವ್ರು ಏನಪ್ಪಾ ಅಂತಂದ್ರೆ ರಾಹು ಗ್ರಹಕ್ಕೆ ಸಂಬಂಧಪಟ್ಟಂತೆ ಅಧಿಪತಿಯಾಗಿರ್ತಾರೆ. ಹಾಗಾಗಿ ನಿಮಗೆ ರಾಹು ಗ್ರಹದ ಯಾವುದೇ ಒಂದು ದೋಷಗಳಿದ್ರು ಕೂಡ ನೀವು ನಿವಾರಣೆ ಮಾಡ್ಕೋಬಹುದು. ಹಾಗೆಯೇ ಈ ರಂಗೋಲಿನೂ ಕೂಡ ತುಂಬಾ ವಿಶೇಷವಾದದ್ದು. ಇದನ್ನು ನೀವು ದೇವರ ಮನೆಯಲ್ಲೇ ಹಾಕ್ಬೇಕಾಗುತ್ತದೆ. ಇನ್ನ ಪೂಜೆ ಮಾಡುವಂತ ಸಮಯದಲ್ಲಿ ನೀವು ಓಂ ದೇವಿ ಮಹಾಗೌರಿಯೇ ನಮಃ ಅಥವಾ ರೀಮ್ ಅನ್ನುವುದು ದುರ್ಗಾದೇವಿಯ ಒಂದು ಬೀಜಾಕ್ಷರ ಮಂತ್ರವಾಗಿರುತ್ತದೆ. ಹಾಗಾಗಿ ಓಂ ರೀಂ ಮಹಾಗೌರಿಯೇ ನಮಃ, ಓಂ ರೀಂ ಮಹಾಗೌರಿಯೇ ನಮಃ ಅಂತ ನೀವು ಹೇಳಿಕೊಂಡು ಅಷ್ಟೋತ್ತರ ಮಾಡಿಕೊಳ್ಳಬೇಕಾಗುತ್ತದೆ. ಅಥವಾ ನೀವು ಅಷ್ಟೋತ್ತರ ಮಾಡ್ಕೊಳ್ಳದೆ ಹೋದ್ರೂ ಕೂಡ 108 ಬಾರಿ ಜಪಮಾಲೆಯಲ್ಲಿ ನೀವು ಅಮ್ಮನವರ ಹೆಸರನ್ನು ಹೇಳಿಕೊಳ್ಳಬಹುದಾಗುತ್ತದೆ. ಇನ್ನ ಧ್ಯಾನ ಮಂತ್ರ ಅಂತ ಬಂದಾಗ, ಯಾ ದೇವಿ ಸರ್ವಭೂತೇಶು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮೋ ಅಂತ ಈ ಒಂದು ಧ್ಯಾನ ಮಂತ್ರವನ್ನು ನೀವು ಹೇಳ್ಕೊಂಡು ಅಮ್ಮನವರ ಬಳಿ ಕೇಳ್ಕೊಂಡು ನಿಮ್ಮ ಕೋರಿಕೆನೋ ಏನಿರುತ್ತೋ ಅದನ್ನು ನೀವೆಲ್ಲ ಕೇಳ್ಕೊಂಡು ಒಮ್ಮೆ ಒಂದು 10 ನಿಮಿಷನಾದ್ರೂ ನೀವು ಧ್ಯಾನ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಹಾಗೆ ನೋಡಿ, ರಂಗೋಲಿ ತುಂಬಾ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ರಂಗೋಲಿ ನೀವು ದೇವರ ಮನೆಯಲ್ಲೇ ಹಾಕ್ಬೇಕಾಗುತ್ತದೆ. ಇನ್ನು ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಬಣ್ಣ ಅಂತ ಬಂದಾಗ ಇವತ್ತಿನ ಬಣ್ಣ ಗುಲಾಬಿ ಬಣ್ಣವಾಗಿರುತ್ತದೆ. ಹಾಗೆ ನೀವು ನೋಡ್ತಿರ್ಬೋದು, ರಂಗೋಲಿಯ ಮಧ್ಯದಲ್ಲಿ ನಾನು ಅರಿಶಿಣದಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಅರಿಶಿಣ ಮತ್ತೆ ಕುಂಕುಮದಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಸುತ್ತ ಹೊರಭಾಗದಲ್ಲಿ ಏನ್ ಕಮಲ ಬರ್ದಿದ್ದೇವೋ ಅಲ್ಲಿ ನಾನು ಗುಲಾಬಿ ಬಣ್ಣದ ಒಂದು ಬಣ್ಣವನ್ನು ಹಾಕ್ತಾ ಇದ್ದೇನೆ. ಹಾಗೆ ಮಧ್ಯದಲ್ಲಿ ಓಂ ಮತ್ತೆ ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆಯುತ್ತಿದ್ದೇನೆ. ಜೊತೆಯಲ್ಲಿ ಅಮ್ಮನವರ ಬಣ್ಣ ತಿಳ್ಕೊಂಡ್ರೆ, ಹಾಗೇನೆ ಇನ್ನ ಪ್ರಸಾದ ಅಂತ ಬಂದಾಗ ತೆಂಗಿನಕಾಯಿಂದ ಮಾಡಿರುವಂತ ಯಾವುದೇ ಪ್ರಸಾದವನ್ನು ಇಡ್ಬೋದು. ಅಂದ್ರೆ ಕಾಯಿಯನ್ನು ಉಪಯೋಗಿಸ್ಕೊಂಡು ನೀವು ಪಾಯಸನಾದ್ರೂ ಮಾಡ್ಬೋದು ಅಥವಾ ಹೋಳಿಗೆನಾದ್ರೂ ಮಾಡ್ಬೋದು. ಈ ರೀತಿಯಾಗಿ ತೆಂಗಿನಕಾಯಿ, ಒಟ್ಟಿನಲ್ಲಿ ತೆಂಗಿನಕಾಯಿ ಉಪಯೋಗಿಸ್ಕೊಂಡು ಒಂದು ಪ್ರಸಾದವಾಗಿ ಇಟ್ಟರೆ ತುಂಬಾನೇ ಒಳ್ಳೇದು. ಇನ್ನು ಹೂವು ಅಂತ ಬಂದಾಗ ಮಲ್ಲಿಗೆ ಹೂವನ್ನು ಹೆಚ್ಚಾಗಿ ಉಪಯೋಗಿಸ್ಕೊಂಡು ನೀವು ಈ ಅಮ್ಮನವರ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೇನೆ ದೀಪಾರಾಧನೆ ಅಂತ ಬಂದಾಗ 11 ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡೋಗಿ ದೀಪಾರಾಧನೆ ಮಾಡಿದರೆ ಒಳ್ಳೇದು. 11 ಅಂದಾಗ 22 ನಿಂಬೆಹಣ್ಣಾಗುತ್ತದೆ. ಅಲ್ಲಿಗೆ ಅದನ್ನ ಅಷ್ಟನ್ನು ತೆಗೆದುಕೊಂಡೋಗಿ ನೀವು ದೇವಸ್ಥಾನದಲ್ಲಿ ಸಂಜೆಯ ಸಮಯದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಮಹಾಗೌರಿ ಅಮ್ಮನವರ ಸಂಪೂರ್ಣ ಆಶೀರ್ವಾದವು ನಿಮಗೆ ಸಿಗ್ತಾ ಹೋಗುತ್ತದೆ. ಹಾಗೇನೆ ಈ ಅಮ್ಮನವರ ಪೂಜೆ ಮಾಡುವಂತ ಸಮಯ ಬಂದಾಗ ಮಂಗಳವಾರ ನಮಗೆ 30ನೇ ತಾರೀಕಾಗಿರ್ತದೆ. ಅಂದು ನಮಗೆ ಪೂಜಾ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:33 5:21 ತನಕ ಸಮಯವಿರುತ್ತದೆ. ಆ ಒಂದು ಸಮಯ ಏನಪ್ಪಾ ಅಂತಂದ್ರೆ ಇದು ಬನ್ನಿ ಮರದ ಪೂಜೆ ಮಾಡೋಕ್ಕೆ ತುಂಬಾ ಸೂಕ್ತವಾದದ್ದು. ಹಾಗೆ ಮನೆಯಲ್ಲೂ ಕೂಡ ನೀವು ದೇವರ ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ನಂತರದ ಸಮಯ 6:08 7:37 ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಒಂದ್ ಪಕ್ಷದಲ್ಲಿ ಅವೆರಡೂ ಸಮಯ ನಿಮ್ಗೆ ಸಮಯ ಆಗದೆ ಹೋದಾಗ ಬೆಳಗ್ಗೆ 9:28 11:39 ಸಮಯವಿರುತ್ತದೆ. ಹಾಗೇನೆ ಅಭಿಜಿನ್ ಮುಹೂರ್ತ ಅಂತ ಬಂದಾಗ 11:45ರಿಂದ 12:33 ಇರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ಸಂಜೆ ಗೋಧೂಳಿ ಸಮಯ ಏನಪ್ಪಾ ಅಂತಂದ್ರೆ 6:10 6:34 ಈ ಒಂದು ಸಮಯದಲ್ಲಿ ನೀವು ಹೊಸ್ತಿಲ ಪೂಜೆ ಮಾಡಿಕೊಳ್ಳುವಂಥದ್ದು ತುಂಬಾ ವಿಶೇಷವಾದದ್ದು. ಹಾಗೇನೆ ತುಂಬಾ ಜನ ಕನ್ಯಾ ಪೂಜೆ ಮಾಡ್ತಾ ಇರ್ತೀರಿ, ಎಲ್ಲರೂ ಕೂಡ ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಅಮ್ಮನವರಿಗೆ ಪೂಜೆ ಮಾಡಿರುವಂತ ದಿವಸದಲ್ಲಿ ಉಪವಾಸದ ನೀವು ತೆಗೆದುಕೊಳ್ಳಬೇಕಾಗಿರುವಂತ ಉಪವಾಸದ ಆಹಾರ ಅಂತ ಬಂದಾಗ ಆಲೂಗಡ್ಡೆ, ಬಟಾಣಿ ಇವೆಲ್ಲವನ್ನು, ಸಬ್ಬಕ್ಕಿ ಕಿಚಡಿ ಇವೆಲ್ಲವನ್ನು ಕೂಡ ನೀವು ತೆಗೆದುಕೋಬಹುದು. ಆದ್ರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಆದಷ್ಟು ಸಿಹಿಯನ್ನೇ ತೆಗೆದುಕೊಳ್ಳಿ. ಪಾಯಸ, ತೆಂಗಿನಕಾಯಿಯನ್ನು ಉಪಯೋಗಿಸ್ಕೊಂಡು ಪಾಯಸ ಮಾಡಿರ್ತೀರಿ, ಪಾಯಸವನ್ನು ತಿನ್ಬೋದು, ಹಾಲನ್ನು ಕುಡಿಬೋದು, ಹಾಗೇನೆ ಒಂದು ಹಣ್ಣುಗಳನ್ನು ಕೂಡ ನೀವು ತೆಗೆದುಕೋಬಹುದು. ಇದಿಷ್ಟು ನೀವು ಈ ಮಹಾಗೌರಿ ಪೂಜೆ ಮಾಡುವ ದಿವಸದಲ್ಲಿ ಉಪವಾಸದ ಆಹಾರವಾಗಿರುತ್ತದೆ. ಇನ್ನು ಪೂಜಾ ವಿಧಾನ ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಹಾಗೇನೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.